ರಾಜ್ಯದಲ್ಲಿ ದ್ವೇಷ ಭಾಷಣ, ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನಾಕಾರಿ ಪೋಸ್ಟ್ಗಳನ್ನು ಹಾಕುವವರ ವಿರುದ್ಧ ಕಾನೂನು ಬಲಪಡಿಸುವ ಅಗತ್ಯವಿದೆ. ಮುಂದಿನ ಅಧಿವೇಶನದಲ್ಲಿ ಈ ಬಗ್ಗೆ ಕಠಿಣ ಕಾನೂನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಕೋಮು ಗಲಭೆ ಸೇರಿದಂತೆ ಪ್ರಚೋದನೆಯ ಕೃತ್ಯದಲ್ಲಿ ತೊಡಗುವವರು ಅಕ್ರಮ ಚಟುವಟಿಕೆಯಲ್ಲೂ ಭಾಗಿಯಾಗಿರುತ್ತಾರೆ. ಇಂತಹ ಪ್ರಕರಣದಲ್ಲಿ ಸುಲಭವಾಗಿ ಜಾಮೀನು ದೊರೆಯುತ್ತದೆ. ಹಾಗಾಗಿ ಕಾನೂನಿನ ಭಯ ಇಲ್ಲವಾಗಿದೆ. ಇದಕ್ಕೆ ಕಠಿಣ ಕಾನೂನಿನ ಕ್ರಮ ಅಗತ್ಯ ಎಂದು ಪ್ರತಿಪಾದಿಸಿದರು. ಕೋಮು ಭಾಷಣಗಳನ್ನು ಮಾಡುವವರು ಹಿರಿಯ ನಾಯಕರೇ ಆಗಿರುತ್ತಾರೆ. ಯತ್ನಾಳ್ ಆದಿಯಾಗಿ ಜಿಲ್ಲೆಯ ಶಾಸಕರು ಕೂಡ ಪ್ರಚೋದನಾಕಾರಿ ಭಾಷಣ ಮಾಡುತ್ತಾರೆ. ಭಾಷಣ ಮಾಡಿದವರ ಮೇಲೆ ಎಫ್ಐಆರ್ ಆದರೂ ಸುಲಭವಾಗಿ ಜಾಮೀನು ದೊರೆಯುತ್ತದೆ. ಕೋಮು ಪ್ರಚೋದನೆಯ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚುವವರಿಗೂ ಸಂಘಟನೆಯ ಬೆಂಬಲ, ರಾಜಕೀಯ ರಕ್ಷಣೆ ಇರುತ್ತದೆ. ಈಗಾಗಲೇ ಕರಾವಳಿ ಜಿಲ್ಲೆಗಳಿಗೆ ಪ್ರತ್ಯೇಕವಾಗಿ ಕೋಮು ಸಂಘರ್ಷ, ಗಲಭೆಯನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಕಠಿಣ ಕ್ರಮಕ್ಕಾಗಿ ವಿಶೇಷ ಕಾರ್ಯಪಡೆಯನ್ನು ರಚಿಸಲಾಗುತ್ತಿದೆ. ಈ ಮೂಲಕ ಎಲ್ಲ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಹಿತಶ್ರೀ ಆಡುತ್ತೇವೆ ಎಂದು ಹೇಳಿದ್ದಾರೆ.
ದ್ವೇಷ ಭಾಷಣಗಳು ಏನಿದೆ ಇದು ಬಹಳಷ್ಟು ಇವತ್ತು ನಿರ್ಭೀತಿಯಿಂದ ಮಾತಾಡ್ತಕ್ಕಂಥದ್ದಾಗಿದೆ ಮತ್ತು ಅವರಿಗೆ ಸುಲಭವಾಗಿ ಬೇಲ್ ಸಿಕ್ಕುವಂಥದ್ದು ಮತ್ತು ಕೋರ್ಟ್ ಕಚೇರಿಗಳಲ್ಲಿ ಅದನ್ನು ಯಾವುದೇ ರೀತಿಯ ಅದಕ್ಕೆ ಒಂದು ಸ್ಪಷ್ಟವಾದಂಥ ದಿಟ್ಟ ಅದಕ್ಕೆ ಒಂದು ಶಿಕ್ಷೆ ಆಗದೇ ಇರತಕ್ಕಂಥದ್ದು ಏನಾಗ್ತಾ ಇದೆ. ಅದರಿಂದ ಎಲ್ಲರೂ ಬಾಯಿಗೆ ಬಂದಾಗ ಮಾತಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಈ ಸಂಯಮ ಮತ್ತು ಒಂದು ಗೌರವದಿಂದ ಮಾತಾಡಬೇಕಾಗಿರ್ತಕ್ಕಂಥದ್ದನ್ನು ಮಾತಾಡ್ದೇ ಪ್ರಚೋದನೆಕಾರಿಯಾದಂಥ ಭಾಷಣಗಳು ಹೆಚ್ಚಾಗ್ತಾ ಇದೆ. ಅದು ರಾಜಕೀಯ ಮುಖಂಡರುಗಳಿಂದನೂ, ಶಾಸಕರುಗಳಿಂದ, ಹಿರಿಯ ಮುಖಂಡರುಗಳಿಂದ ಅವರು ಕೂಡ ಆ ಥರ ಮಾತಾಡಿದಾಗ ಇನ್ನು ಅದನ್ನು ನೋಡಿ ಇನ್ನು ಬೇರೆ ಬೇರೆ ಈ ಸಂಘಟನೆಯವರು ಕೂಡ ಒಂದು ವಿಪರೀತವಾದಂಥ ಮಾತುಗಳನ್ನು ಆಡ್ತಕ್ಕಂಥ ನೋಡ್ತಾ ಇದ್ದೀವಿ. ಅದು ಖಂಡಿತವಾಗಿಯೂ ಒಂದು ಸಮಾಜದ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದು. ಅದಕ್ಕೋಸ್ಕರ ಕಾನೂನು ಕಠಿಣವಾದಂಥ ಕಾನೂನನ್ನು ಆಗಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಸಲಹೆ ಮಾಡಿದ್ದೇನೆ, ಗೃಹ ಸಚಿವರು ಕೂಡ ಸಲಹೆ ಮಾಡಿದ್ದೇನೆ. ಅದನ್ನು ಬರೋ ಅಧಿವೇಶನದಲ್ಲಾದರೂ ತರ್ತಕ್ಕಂಥದ್ದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಗೆ ಉತ್ತಮ ಅಧಿಕಾರಿಗಳನ್ನು ನೇಮಿಸಲಾಗಿದ್ದು, ಕಾನೂನು ಭಂಜಕ ಕೃತ್ಯವನ್ನು ಸಮರ್ಥವಾಗಿ ತಡೆಯುವ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಹೊಸ ಇಬ್ಬರು ಬಂದಿರೋದ್ರಿಂದ ಅವ್ರ ಮೇಲೂ ಕೂಡ ಜವಾಬ್ದಾರಿ ಹೆಚ್ಚಿರ್ತದೆ. ಅವರು ಇಬ್ಬರು ಒಳ್ಳೆಯ ಒಂದು ಸಾಮರ್ಥ್ಯ ಇರುವಂಥ ಮತ್ತು ಇಲಾಖೆಯಲ್ಲಿ ಒಳ್ಳೆಯ ಹೆಸರು ಕೂಡ ಇದೆ ಅವರಿಗೆ. ಕಟ್ಟುನಿಟ್ಟಿನ ಕ್ರಮ ತಗೊಳ್ತಕ್ಕಂಥದ್ದು, ಕಾನೂನು ಸುವ್ಯವಸ್ಥೆಯನ್ನು ಇನ್ನೂ ಏನೇನು ಸಮಸ್ಯೆಗಳದೆಲ್ಲ ಸರಿಪಡಿಸುವಂಥದ್ದು ಮತ್ತು ಭದ್ರತೆಯ ವಿಚಾರದಲ್ಲಿ ಮತ್ತು ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅಂಥವ್ರ ಮೇಲೆ ದಿಟ್ಟ ಕ್ರಮಗಳು ತಗೊಳ್ತಕ್ಕಂಥದ್ದು, ಅದೆಲ್ಲ ಅವರಿಂದ ಮಾಡ್ತಕ್ಕಂಥ ಒಂದು ವಿಶ್ವಾಸ ಕೂಡ ನನ್ನಲ್ಲಿದೆ.
ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ ಭಂಡಾರಿ, ಐವಾನ್ ಡಿಸೋಜ ಉಪಸ್ಥಿತರಿದ್ದರು.